ಅಮಿತ್ ಶಾಗೆ ಧಿಕ್ಕಾರ.
Down down Amit Shah, down down Amit Shah, down down Amit Shah.
ಸಂವಿಧಾನ ವಿರೋಧಿ ಅಮಿತ್ ಶಾಗೆ.
ಮೋದಿಗೂ ಧಿಕ್ಕಾರ ಕೂಗೋಣ ಇರು. ಅಮಿತ್ ಶಾರನ್ನು ರಕ್ಷಿಸುತ್ತಿರುವ ಪ್ರಧಾನಮಂತ್ರಿ ಮೋದಿಗೆ.
ಬಿಟ್ರೆ ಆಗಲ್ಲ. ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಹೇಳಿರೋ ಹಾಗೆ ಇವೆಲ್ಲವೂ ಕೂಡ ಒಂದು ಅಂತಿಮ ಘಟ್ಟಕ್ಕೆ ತಲುಪಬೇಕಾದ್ರೆ ಅಮಿತ್ ಶಾ ಅವರ ರಾಜೀನಾಮೆ ಕೊಡಬೇಕು. ಅಮಿತ್ ಶಾ ಅವರ ರಾಜೀನಾಮೆಯನ್ನು ಪ್ರಧಾನಮಂತ್ರಿಯವರು ಪಡ್ಕೊಳ್ಬೇಕು. ಅಲ್ಲಿ ತನಕ ಕಾಂಗ್ರೆಸ್ಗರು.
ಎಲ್ಲರೂ ಸಮಾನವಾಗಿ ಬದುಕಬೇಕು ಅಂದ್ರೆ ಈ ಪ್ರತಿಭಟನೆಗಳು, ಇಂಥ ಪ್ರತಿಭಟನೆಗಳು, ಇಂಥ ವ್ಯಕ್ತಿಯ ವಿರುದ್ಧ ಪ್ರತಿಭಟನೆಗಳು ದೊಡ್ಡ ಮಟ್ಟದಲ್ಲಿ ಆಗಬೇಕು. ಕಳೆದ 10-11 ವರ್ಷಗಳಿಂದ ಸಂವಿಧಾನವನ್ನ ಸಂಪೂರ್ಣವಾಗಿ ಬದಲಾಯಿಸಬೇಕು ಅನ್ನುವಂಥದ್ದು ಏಕೈಕ ಗುರಿ ಇಟ್ಕೊಂಡು
ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ ಹಾಕಿ ಧಿಕ್ಕಾರ. ರೈತ ವಿರೋಧಿ ಬಿಜೆಪಿಗೆ ಹಾಕಿ ಧಿಕ್ಕಾರ. ಸಂವಿಧಾನ ವಿರೋಧಿ ಬಿಜೆಪಿಗೆ ಹಾಕಿ ಧಿಕ್ಕಾರ. ಅಂಬೇಡ್ಕರ್ ವಿರೋಧಿ ಬಿಜೆಪಿಗೆ ಹಾಕಿ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಅದರ ರಚನಾಕರ್ತವಾದಂಥ ನಮ್ಮೆಲ್ಲ ದೈವ ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡುವಾಗ ಒಳಗಿನ ಅಹಂಕಾರ ಅವರಿಗೆ ಈ ಮಾತನ್ನೆಲ್ಲ ಆಡಿಸಿದೆ. ಅಧಿಕಾರದ ಮದದಿಂದ ನಡೀತಾ ಇರ್ತಕ್ಕಂಥ ಗೃಹ ಮಂತ್ರಿ ಅಮಿತ್ ಶಾ ಈ ತರ
ನಮಸ್ಕಾರಗಳನ್ನ ಮತ್ತೆ ಧನ್ಯವಾದಗಳನ್ನ ಹೇಳ್ತೇನೆ. ಲಕ್ಷ್ಮಣ್ ಅವ್ರು ಮಾತಾಡಿದ್ರು, ರಾಜೀವ್ ಅವ್ರು ಮಾತಾಡಿದ್ರು. ಮತ್ತೆ ಇವತ್ತು ನಮ್ಮ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಲಿಂಗತ್ವ ಅಲ್ಪಸಂಖ್ಯಾತರ
ಅಮಿತ್ ಶಾಗೆ ಧಿಕ್ಕಾರ. ಧಿಕ್ಕಾರ, ನ್ಯಾಯ ಬೇಕು.
ಅಂಬೇಡ್ಕರ್ ಅವ್ರನ್ನ ಅವಹೇಳನಕಾರಿಯಾಗಿ ಬೈದಿರ್ತಕ್ಕಂತಹ ಅವಹೇಳಕ ನಿಂದಿಸಿರ್ತಕ್ಕಂಥ ಅಮಿತ್ ಶಾ ಅವ್ರಿಗೆ ಧಿಕ್ಕಾರ, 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 ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ. ಜೈ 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 ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
My Constitution of India, the person who wrote the Constitution of India, ದೇವರು ದೇವರು ಹೇಳ್ಬೇಡಿ, ನೀವು ಅಂಬೇಡ್ಕರ್ ಹೇಳ್ಕೊಂಡು ಫ್ಯಾಷನ್ ಆಗಿ ಇರ್ತೀರಾ. ನಮ್ದು ಫ್ಯಾಷನ್ ವಿಷಯ ಅಲ್ಲ. ನಮ್ಮಂತ ಎಷ್ಟೋ ದಲಿತ ಸಮುದಾಯದವರು, ಮಹಿಳೆಯರು, ಮಕ್ಕಳು, ಲೈಂಗಿಕ ಅಲ್ಪಸಂಖ್ಯಾತ ಸಂವಿಧಾನ ನಂಬ್ಕೊಂಡು ಮಾಡ್ತಾ ಇದ್ದೀವಿ. ಇವತ್ತು ಕೇಂದ್ರ ಸರ್ಕಾರ ಯಾರು ರೂಲ್ ಮಾಡ್ತಾ ಇದ್ದಾರೆ? ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಬಿಜೆಪಿ ಎಂತ ಕೆಲಸ ಮಾಡ್ತಾ ಇದೆ? ಸಂವಿಧಾನ ತಿರ್ಸ್ಬಿಟ್ಟು ಬೇರೆ ತಗೊಂಬಂದು ನಮ್ಗೆ ಇಂಪೋಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ನಾವು ಬಿಜೆಪಿ ಒಂದು ಕಚೇರಿಯನ್ನ ಮೈಸೂರಲ್ಲಿ ಮುತ್ತಿಗೆ ಮಾಡಬೇಕು ಅಂತ ಮಾಡಿದೀವಿ. ದಯವಿಟ್ಟು ನೀವು ಮಾಡ್ಲೇಬೇಕು ಅಂತ ಕೇಳ್ತಾರೆ ಸರ್. ಯಾಕೆ ಸರ್, ಯಾಕಿಲ್ಲ ಹೇಳಿ ಸರ್? ತಪ್ಪಾಗಲ್ವಾ ಅಂತ ನೋಷನ್ ಇಟ್ಕೊಂಡು? Such a fascist notion, no compromise. ದಯವಿಟ್ಟು ಸರ್, ನಾನು ಹೇಳಕ್ ಸಾಧ್ಯನೇ ಇಲ್ಲ, ಅವಕಾಶ ಇಲ್ಲ. ಇಲ್ಲ, ದಯವಿಟ್ಟು ಆ ಥರ ಬನ್ನಿ.